ಯಾವ ಥರ ಯೋಚನೆ ಮಾಡಿದ್ದೀರಾ? ಯಾಕೆ ಅ ಇಂದನೇ ಅಣ್ಣ, ಅ ಇಂದನೇ ಅಮ್ಮ, ಅ ಇಂದನೇ ಅಕ್ಕ, ಅ ಇಂದನೇ ಅಜ್ಜ, ಅಜ್ಜಿ, ಅಣ್ಣ? ಯಾಕೆ ಅಂತ ಅಂದರೆ ಆ ಶಬ್ದದಲ್ಲಿ ಅಷ್ಟೊಂದು ಶಕ್ತಿ ಇದೆ. ಯಾವಾಗ ಮಕ್ಕಳು ಇದನ್ನು ಹೇಳ್ತಾರೋ ಅವರ ನಾಲಿಗೆ ಹೊರಳುತ್ತೆ, ಅಂದರೆ ಸುಗಮವಾಗಿ ಮಾತಾಡೋದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೇನೆ ಎಲ್ಲ ಮಕ್ಕಳಿನ ಸುತ್ತಮುತ್ತ ಹತ್ತಿರದ ಸಂಬಂಧಗಳನ್ನೆಲ್ಲ ಅ ಇಂದನೇ ಇಟ್ಟಿರೋಂತಹದ್ದು. ಹೇಗೆ ಅಂತ ಹೇಳ್ತೀನಿ. ಓಂಕಾರ ಶಬ್ದ ಅ, ಉ ಮತ್ತು ಂಕಾರದಿಂದ ಆಗಿರುತ್ತದೆ. ಈ ಮೂರು ಶಬ್ದದಿಂದ ಉಳಿದ ಎಲ್ಲ ಶಬ್ದಗಳನ್ನು ಮಾಡಬಹುದು ಡಿಫ್ರೆಂಟ್ ಕಾಂಬಿನೇಷನಲ್ಲಿ. ಹಾಗಾಗಿ ಮೊದಲನೇ ಓಂಕಾರದಲ್ಲಿ ಮೊದಲನೇ ಶಬ್ದ ಬರುವಂತಹದ್ದೇ ಅ. ಅದಕ್ಕೇನೆ ಮಕ್ಕಳಿಗೆ ಅಮ್ಮ, ಅಪ್ಪ, ಅಜ್ಜಿ, ತಾತ, ಅಣ್ಣ, ಅಕ್ಕ ಹೇಳ್ಕೊಡಿ. Daddy, mummy, sister, brother, grandparents, grandmother, grandfather ಹೇಳ್ಕೊಡ್ಬೇಡಿ. ಹೀಗೆ ಮಾಡೋದ್ರಿಂದ ಕೇಳೋದಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳು ಸುಗಮವಾಗಿ ಸುರಾಗವಾಗಿ ಮಾತಾಡೋದಕ್ಕೂ ಅನುಕೂಲ ಆಗುತ್ತೆ. ಇನ್ನು ಇದ್ರ ಬಗ್ಗೆನೇ ನೆಕ್ಸ್ಟ್ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದೆ, ನೋಡಿಯೋರಂತೆ. ಅಲ್ಲಿ ತನಕ ವೆಯ್ಟ್ ಮಾಡಿ.